Hi, SMG allrounder ಚಾನಲ್ನ ವೀಕ್ಷಕರಿಗೆ ಸುಸ್ವಾಗತ. ಸೋಲಾರಲ್ಲಿ ಸೋಲಾರ್ ಅಸಿಸ್ಟೆಂಟ್ ಟ್ಯಾಂಕ್ ಲೀಕೇಜ್ ಆಗೋದನ್ನು ನೀವು ಗಮನಿಸಿರ್ಬೋದು. ಈ ಲೀಕೇಜ್ ಏನಕ್ಕಾಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಈ ರೀತಿ ಅಸಿಸ್ಟೆಂಟ್ ಟ್ಯಾಂಕ್ ಲೀಕೇಜ್ಗೆ ಮೂರು ಕಾರಣಗಳಿದೆ. ಅಸಿಸ್ಟೆಂಟ್ ಟ್ಯಾಂಕಲ್ಲಿ ಫ್ಲೋಟ್ ವಾಲ್ವ್ ಬ್ಲಾಕ್ ಆಗಿ ವರ್ಕ್ ಆಗದೇ ಇದ್ದಾಗ ಕಂಟಿನ್ಯೂಸ್ ಫ್ಲೋ ಆಗ್ತಿದ್ರೆ ಈ ರೀತಿ ಓವರ್ಫ್ಲೋ ಆಗುತ್ತೆ. ಎರಡನೇದಾಗಿ ನಾವು ಹಾಕೋ NRV non return valve ಏನಾದರೂ ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದರೂ ಈ ರೀತಿ ಓವರ್ಫ್ಲೋ ಆಗುತ್ತೆ. ಮೂರನೇದಾಗಿ ಬಾತ್ರೂಮಲ್ಲಿ ನಾವೇನು ವಾಲ್ ಮಿಕ್ಸರ್ನ ಫಿಕ್ಚರ್ ಹಾಕಿರ್ತೀವಿ, ಅದರಲ್ಲಿ ಆಪ್ರೇಷನ್ ಸರಿಯಾಗಿಲ್ಲ ಅಂದ್ರೂ ಈ ರೀತಿ ಲೀಕೇಜ್ ಆಗುತ್ತೆ. ಅದರಲ್ಲಿ ಲೀಕೇಜ್ ಆದ್ರೂ ನಾವು NRV ಹಾಕಿದರೆ ಅವಾಯ್ಡ್ ಆಗಬೇಕು. ಅದು ಅವಾಯ್ಡ್ ಆಗಿಲ್ಲ ಅಂದರೆ NRVನೇ ಪ್ರಾಬ್ಲಮ್ ಇರುತ್ತೆ ಅಂತ. ಮೊದಲು ಅಸಿಸ್ಟೆಂಟ್ ಟ್ಯಾಂಕ್ನ ಓಪನ್ ಮಾಡಿ ನೋಡ್ತಾ ಇದ್ವಿ, ಫ್ಲೋಟ್ ಸರಿಯಾಗಿ ವರ್ಕ್ ಆಗ್ತಿದೆಯಾ ಇಲ್ವಾ ಅಂತ. ಇಲ್ಲಿ ಅಸಿಸ್ಟೆಂಟ್ ಟ್ಯಾಂಕಲ್ಲಿ ಫ್ಲೋಟ್ ವಾಲ್ ಸರಿಯಾಗಿ ವರ್ಕ್ ಆಗ್ತಾ ಇದೆ, ವರ್ಕಿಂಗ್ ಕಂಡೀಷನಲ್ಲಿದೆ. ಇಲ್ಲಿ ನಾವು ಹಾಕಿರೋ NRV ಒಂದ್ಸರಿ ಚೆಕ್ ಮಾಡೋಣ. ಇಲ್ಲಿ ಓಪನ್ ಮಾಡಿದ್ರೆ ಕಂಟಿನ್ಯೂ ಲೀಕೇಜ್ ಆಗ್ತಿದೆ ನೋಡಿ, ಒಳಗಡೆ ಫಿಕ್ಚರಿಂದ ರಿವರ್ಸ್ ನೀರು ಬರ್ತಾ ಇದೆ. ಈಗ ಕೆಳಗಡೆ ಬಾತ್ರೂಮ್ ಚೆಕ್ ಮಾಡೋಣ. ತುಂಬ ಕಸ್ಟಮರ್ ಇದೇ ರೀತಿ ವಾಲ್ ಮಿಕ್ಸರ್ ಯೂಸ್ ಮಾಡ್ತಾರೆ, ಇದು ತಪ್ಪು, ಈ ರೀತಿ ಯೂಸ್ ಮಾಡಬಾರ್ದು. ಹಾಟು ಕೋಲ್ಡು ನಾಬ್ನ ಆನ್ ಮಾಡಿಬಿಟ್ಟು ಸೆಂಟರ್ ಬಟನ್ನ ಸ್ಟ್ರೈಟ್ ಇಟ್ಬಿಡ್ತಾರೆ. ಈ ರೀತಿ ಮಾಡೋದ್ರಿಂದ ವಾಲ್ ಮಿಕ್ಸರಲ್ಲಿ ಬೈಪಾಸ್ ಆಗಿಬಿಡುತ್ತೆ.
ಈ ಥರ ಇರ್ಬೇಕು ಯಾವಾಗಲೂ.
ನೀವು ಹಾಟು ಕೋಲ್ಡು ಮಿಕ್ಸ್ ಆಗಿಬಿಟ್ಟು ಮತ್ತೆ ರಿವರ್ಸು ಸೋಲಾರ್ಗೆ ಹೋಗುತ್ತೆ ಅದು. ಬಾತ್ರೂಮಲ್ಲಿ ವಾಲ್ ಮಿಕ್ಸರ್ ನಾಬ್ನೆಲ್ಲ ಚೆಕ್ ಮಾಡಿ ಮತ್ತು ಮೇಲ್ಗಡೆ ಸೋಲಾರ್ ಹತ್ರ ಬಂದು NRVನೂ ಕ್ಲೀನ್ ಮಾಡಿಬಿಟ್ಟು ಅಸಿಸ್ಟೆಂಟ್ ಟ್ಯಾಂಕ್ನು ಫಿಟ್ ಮಾಡಿಬಿಟ್ಟು ಚೆಕ್ ಮಾಡ್ತಾಯಿದ್ದೀವಿ ನೋಡಿ, ಲೀಕೇಜ್ ಎಲ್ಲ ಕಂಪ್ಲೀಟ್ಲಿ ಸ್ಟಾಪ್ ಆಗಿದೆ. ವಿಡಿಯೋ ಸ್ಟಾರ್ಟಿಂಗಲ್ಲೇ ನೀವು ನೋಡಿದ್ರಿ, ಲೀಕೇಜ್ ಆಗಿರೋದ್ರಿಂದ RCC ಎಲ್ಲ ತುಂಬ ವೆಟ್ಟಾಗೋಗಿದೆ. ಈ ರೀತಿ ಆಗೋದ್ರಿಂದ ನಿಮಗೆ RCC leakage ಆಗೋ ಚಾನ್ಸಸ್ ಇರುತ್ತೆ. ದಯವಿಟ್ಟು ನೀವು ಒಂದು 3 ತಿಂಗಳು ಇಲ್ಲ 6 ತಿಂಗಳಿಗೆ ಒಂದ್ಸರಿ ಸೋಲಾರ್ನ ಸರ್ವಿಸ್ ಮಾಡಿಸಿ. ಟೆರೆಸ್ ಮೇಲೆ ಅವಾಗವಾಗ ಹೋಗಿ ನೋಡ್ತಾ ಇರಿ. ಯಾಕಂದರೆ ಯಾವ ಪ್ರಾಡಕ್ಟ್ ಆದರೂ ಅಷ್ಟೇ ವಾಟರ್ ಸೋರ್ಸ್ ಇರೋದು ಯಾವಾಗವಾಗ ಚೆಕ್ ಮಾಡ್ತಿರೋದು ಒಳ್ಳೆಯದು. ನೀವೇನು ಟ್ಯಾಪ್ ಲೀಕೇಜ್ ಅಂತ ಚೆಕ್ ಮಾಡ್ಬಿಟ್ಟು ಫೋನ್ ಮಾಡ್ತೀರೋ ಅದೇ ರೀತಿ ಸೋಲಾರ್ ಆಗಲಿ ಟ್ಯಾಂಕ್ ಆಗಲಿ ಇದೇ ರೀತಿ ಚೆಕ್ ಮಾಡೋದು ಒಳ್ಳೆಯದು.
ಬಂದ್ರಾ? ಸರಿ.
ಇದು solar service ಮತ್ತು ಲೀಕೇಜ್ನ ಒಂದು ಸಣ್ಣ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.